ನಮಸ್ತೆ ಎಲ್ಲರಿಗೂ. ಸೊ ನಾವು ಈ ಒಂದು ವಿಡಿಯೋದಲ್ಲಿ ಬ್ಯೂಟಿ ಪಾರ್ಲರ್, ಸೊ ಇದನ್ನು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಲಾಭ ನಷ್ಟ, ತಿಂಗ್ಳಿಗೆ ಆದಾಯ ಎಷ್ಟು, ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕಾಗುತ್ತೆ, ಯಾವ ಜಾಗದಲ್ಲಿ ಓಪನ್ ಮಾಡಬೇಕಾಗುತ್ತೆ, ಸೊ ಯಾವ ರೀತಿ ನಿಮಗೆ ಇದರಿಂದ ಲಾಭ ಸಿಗುತ್ತೆ, ಸೊ ಇದೊಂದು ಜೀವನದ ವೃತ್ತಿಯಾಗಿ ಮಾಡ್ಕೊಂಡು ಹೋಗೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಇದೊಂದು ವಿಡಿಯೋದಲ್ಲಿ ನೋಡೋಣ. ಸೊ ಒಂದು ಈ PMEGP ಸ್ಕೀಮಲ್ಲಿ ನಿಮಗೆ ಒಟ್ಟು ನಿಮಗೆ ಇದರಲ್ಲೊಂದು 20 ಲಕ್ಷ ಮ್ಯಾಕ್ಸಿಮಮ್ಮು ಇಲ್ಲಿ ತನಕ ನಿಮಗೆ ಇದರಲ್ಲಿ ಸಾಲ ಸೌಲಭ್ಯ, ನಿಮಗೆ ಸಹಾಯಧನ ಕೂಡ ಇದರಲ್ಲಿ ಸಿಗುತ್ತೆ. ಸೊ ನೀವು ಇದರಲ್ಲಿ ಮಾಡೋದಾದರೆ ಮೊದಲನೇದಾಗಿ ನೀವು ಪ್ರಾರಂಭದ ವೆಚ್ಚ ನೋಡೋದಾದರೆ, ಅಂದರೆ ಅಂಗಡಿ ಬಾಡಿಗೆ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು 3 ತಿಂಗಳು ಅಡ್ವಾನ್ಸ್ ಇಸ್ಕೋತಾರೆ. ಸೊ ನೀವೊಂದು ಸ್ಟ್ಯಾಂಡರ್ಡ್ ಜಾಗದಲ್ಲೋ ಇಲ್ಲಾಂದರೆ ಮೇನೋ ಒಂದು ಹಳ್ಳಿಲೋ ಎಲ್ಲೋ ಒಂದು ಕಡೆ ಮಾಡಿ ಚಿಕ್ಕದಾಗಿ ಮಾಡ್ತೀನಿ ಅಂದರೆ ನೀವು 3 ತಿಂಗಳು ಸಂಬಳ ಆಗುತ್ತೆ. ಒಂದು 30,000ದಿಂದ 60,000 ತನಕ ನಿಮಗೆ ಅಂದಾಜು ಅಂದರೆ ವೆಚ್ಚ ಆಗುತ್ತೆ. ಅದಾದಮೇಲೆ ನಿಮಗೆ ಏನು ಒಳಗಡೆ ಡೆಕೋರೇಷನ್ ಥರ ಬರುತ್ತೆ, ನಿಮಗೆ ಪೈಂಟಿಂಗು ಈ ಥರ ಅದರ ಅಂಗಡಿ ಒಳಗಡೆ ನೀವೇ ರೆಡಿ ಮಾಡ್ಕೋಬೇಕಾಗುತ್ತೆ. ಅದೊಂದು 15,000ರಿಂದ 30,000 ಖರ್ಚಾಗುತ್ತೆ. ಸೊ ನೆಕ್ಸ್ಟು ಏನು ಒಂದು ಮೆಟೀರಿಯಲ್ ಅಂತ ಬರುತ್ತೆ. ಸೊ ಅದು ನಿಮ್ಗೊಂದು 10,000ರಿಂದ 20,000 ಆಗುತ್ತೆ. ಸೊ ಅದಾದಮೇಲೆ ನಿಮಗೆ ಮೇಕಪ್ ಕಿಟ್ ಬರುತ್ತೆ. ಸೊ ಫೇಶಿಯಲ್ದು ಮೇಕಪ್ ಕಿಟ್ ಬರುತ್ತಲ್ವ, ಸೊ ಅದೊಂದು ನಿಮ್ಗೊಂದು 10,000ರಿಂದ 25,000 ಕಡಿಮೆ ಅಂದರೂ ಕೂಡ ನಿಮ್ಗೆ ಅಷ್ಟಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಚೇರು, ಮಿರರು, ಫ್ಯಾನು ಇವೆಲ್ಲ ಬಂದು ನಿಮಗೆ ಒಂದು 20,000ದಿಂದ 40,000 ಆಗುತ್ತೆ. ಅದಾದಮೇಲೆ ನಿಮಗೆ ಲೈಸೆನ್ಸ್, ಪರ್ಮಿಟ್ ನೋಂದಣಿ ಒಂದು 5ರಿಂದ 10 ಆಗುತ್ತೆ. ಮೀನ್ಸ್ ಏನಪ್ಪ ಅಂದರೆ ನಿಮಗೆ GST ಆಗ್ಬೋದು, ಮತ್ತೊಂದು ಅದು ಇದು ಎಲ್ಲ ಆಗ್ಬೋದು. ಸೊ ಎಲ್ಲ ನಿಮಗೆ ಅಂದಾಜಾದರೆ ನಿಮ್ಗೊಂದು ಏನಿಲ್ಲ ಅಂದರೆ 1ರಿಂದ 2 ಲಕ್ಷ ಇಲ್ಲೇ ಹೋಗುತ್ತೆ. ಸೊ ನೆಕ್ಸ್ಟ್ ನಿಮಗೆ ತಿಂಗಳಿನ ವೆಚ್ಚ ಅಂದರೆ ಏನು ಕಟ್ ಕಟ್ ಆಗ್ತಾ ಬರುತ್ತೆ ಅಂತಂದರೆ, ತಿಂಗಳಲ್ಲಿ ನೀವು ಆದಾಯ ಬರೋದು ಬೇರೆ, ನಿಮಗೆ ರೆಗ್ಯುಲರ್ ಆಗಿರೋ ಖರ್ಚು ಹೇಳ್ತೀನಿ ಕೇಳಿ. ಬಾಡಿಗೆ ತೊಗೋತೀನಿ ಅಂತಂದರೆ ನಿಮಗೆ 10,000ದಿಂದ 20,000 ಗಂಟ ನಿಮಗೆ ಒಂದು ರೆಂಟ್ ಅಂತ ಬರುತ್ತೆ, ನಿಮಗೆ 10ರಿಂದ 20 ಇದ್ದೇ ಇರುತ್ತೆ. ಸೊ ಅದಾದಮೇಲೆ ನೀವು ಯಾರಾದರೂ ಕೆಲ್ಸಕ್ಕೆ ತೊಗೊಳ್ಳೇಬೇಕಾಗುತ್ತೆ, ಒಂದು ಇಬ್ಬರು ಸ್ಟಾಫ್ ಆದರೂ ಬೇಕಾಗುತ್ತೆ, ಒಬ್ಬರೇ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ಅವ್ರಿಗೆ ನೀವೇನಿಲ್ಲ ಅಂದರೂ ಒಂದು ಅಂದರೆ ಒಂದು ಕಲಿತಾರವ್ರಿಗೆ ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಒಂದು 10,000ದಿಂದ ಒಂದು 30,000 ಅಂತ ಇಟ್ಕೊಳ್ಳೋಣ ನೀವು ಪ್ರಾಫಿಟ್ ಲಾಸ್ ಅಂದರೆ. ಆದರೆ ಒಬ್ಬರಾದರೂ ತೊಗೋಬೋದು, ಇಲ್ಲ ಇಬ್ಬರಾದ್ರೂ ತೊಗೋಬೋದು. ಒಂದು 10ರಿಂದ 30 ಅದಕ್ಕೆ ಅಂತ ಎತ್ತಿಡಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಮೆಟೀರಿಯಲ್ಸು ಅಂದರೆ ನೀವು ಏನು ಮೆಟೀರಿಯಲ್ಸ್ ತೊಗೊತೀರಲ್ವ, ಸೊ ಅದು ನಿಮ್ಗೆ ಖಾಲಿ ಆದಂಗೆ ಬೇಕಾಗುತ್ತೆ. ಸೊ ಒಂದು ರಿಪ್ಲೇಸ್ ಮಂತ್ಲಿ ಮಂತ್ಲಿ ಅಂತ ನೋಡೋದಾದರೆ ಒಂದು 5,000ದಿಂದ ಒಂದು 10,000 ಅಂತ ಅಂದ್ಕೊಳ್ಳಿ. ಅದಾದಮೇಲೆ ನಿಮ್ಮ ಕರೆಂಟ್ ಬಿಲ್ಲು, ನೀರು ಬಿಲ್ಲು ಎಲ್ಲ ಸೇರಿದ್ರೆ ನಿಮ್ಗೊಂದು 2ರಿಂದ 5,000 ಬೇಕಾಗುತ್ತೆ. ಕೆಲವೊಂದು ಕಡೆ ಇನ್ನೂ ಕಡಿಮೆ ಆಗುತ್ತೆ. ಸೊ ನಾನು ಅಂದಾಜು ಜಾಸ್ತಿ ಅಂತ ಇಟ್ಕೊಳ್ಳೋದಾದರೆ ಅಷ್ಟಾಗುತ್ತೆ.
ನಿಮ್ಮ ಒಂದು ತಿಂಗಳು ಆದಾಯ ನೋಡೋದಾದರೆ, ಅಂದರೆ ನಿಮ್ಮದೊಂದು ಚಿಕ್ಕ ಪಾರ್ಲರ್ ಆಯಿತು ಅಂತಂದರೆ ಒಂದು 5ರಿಂದ 10 ಜನ ಬಂದರೆ ಓಕೆ. ಅಂದರೆ ನೀವು ಆ ಒಂದು ಪ್ರತಿ ಒಂದು ಇವರಿಂದ ಒಂದು 150ರಿಂದ 400 ರೂಪಾಯಿನಾದರೂ ನಿಮಗೆ ಆದಾಯ ಬರಬೇಕಾಗುತ್ತೆ. ನೀವು ಕೊಡೋ ಸರ್ವಿಸ್ ಮೇಲಿರುತ್ತೆ. ಸೊ ಅದು ನಿಮ್ಗೊಂದು ತಿಂಗ್ಳಿಗೊಂದು ಏನಿಲ್ಲ ಅಂದ್ರೂ ಒಂದು 30,000 ಮಿನಿಮಮ್ ಅಂತ ಸ್ಟಾರ್ಟಾಗಿ ಇನ್ನು ನೆಕ್ಸ್ಟ್ ನಿಮಗೆ ಇದಾಗುತ್ತೆ. ಸೊ ಅದಾದರೆ ನೆಕ್ಸ್ಟ್ ನಿಮಗೆ ಲಾಭ ನಷ್ಟ ಅಂತ ನಾವು ನೋಡೋದಾದರೆ, ಕಡಿಮೆ ಗ್ರಾಹಕರು ನಿಮಗೇನಾಗುತ್ತೆ, ಲಾಭ ಕಡಿಮೆ ಆಗುತ್ತೆ, ನಷ್ಟ ಜಾಸ್ತಿ ಆಗುತ್ತೆ. ಸೊ ಇದು ಯಾವ ರೀತಿ ಆಗುತ್ತೆ ಅಂತಂದರೆ, ನಿಮಗೆ ಕಡಿಮೆ ಗ್ರಾಹಕರು ಬರುತ್ತೆ, ನೀವು ಏನು ಮಾಡ್ತೀರಾ, ಇಂಟೀರಿಯರ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿರ್ತೀರ. ಸೊ ನೀವು ಅದೊಂದು ನಿಮಗೆ ಇದಾಗುತ್ತೆ. ಸೊ ಸರಾಸರಿ ಗ್ರಾಹಕರ ನಿಮಗೊಂದು ಲಾಭ ನೋಡೋದಾದರೆ ಒಂದು 10,000ದಿಂದ 40,000 ಅಂತ ಅಂದ್ಕೊಳ್ಳಿ. ಹೆಚ್ಚು ಗ್ರಾಹಕರು ಏನಾದರೂ ಬಂದರೆ ನಿಮಗೆ ಲಾಭ ಒಂದು 50,000 ಇಟ್ಕೋಬೋದು. ಸರಿ, ನಾನು ಹೇಳ್ತಾ ಇರೋದು ನಿಮಗೆ ಚಿಕ್ಕ ಮಟ್ಟದಲ್ಲಿ ಹೇಳ್ತಾ ಇರೋದು. ನೆಕ್ಸ್ಟ್ ನಿಮಗೆ ಉಪಾಯಗಳಂದರೆ ಒಂದು ಐಡಿಯಾ, ಒಂದು ಏನು ಯಾವ ರೀತಿ ಮಾಡೋದು ಅನ್ನೋದಾದರೆ, ನೀವು ಒಂದು ಗ್ರಾಹಕರ ಮತ್ತೆ ಬರುವಂತೆ ಒಂದು ಉತ್ತಮ ಸೇವೆ. ಆದರೆ ನಾವು ಓಕೆ, ನಾವು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಬರೋ ಥರ ನಾವು ಅದೇ ಏನು ಮತ್ತೆ ರಿಪೀಟಾಗಿ ಬರೋ ಥರ ನಾವು ಆ ಒಂದು ಸರ್ವಿಸ್ನ ನಾವು ನೋಡಬೇಕಾಗುತ್ತೆ. ಅದಾದಮೇಲೆ ನಾವು ಈ ಪ್ಯಾಕೇಜ್ ಆಫರ್ಗಳು, ಮೆಂಬರ್ಶಿಪ್ ಆಫರ್ಗಳು ಈ ಥರಗಳು ಕೊಡಬೇಕಾಗುತ್ತೆ. ಸೊ ಯಾಕಂದರೆ ನಾವು ರಿಪೀಟಾಗಿ ಅವ್ರು ಇಲ್ಲಿಗೆ ಬರಬೇಕಲ್ವ, ಸೊ ಅದೊಂದಾಗುತ್ತೆ. ನೆಕ್ಸ್ಟ್ ನೀವು ಇನ್ಸ್ಟಾಗ್ರಾಮು, ಆಮೇಲೆ ವಾಟ್ಸಪ್ನಲ್ಲಿ ಪಾರ್ಲರ್ ಪ್ರಮೋಷನ್ ಮಾಡೋದು. ಈಗ ಅವ್ರ ನಂಬರ್ ಕಲೆಕ್ಟ್ ಮಾಡ್ತೀರಾ. ಸೊ ಅವ್ರ ನಂಬರ್ ತೊಗೊಂಡಾದ್ಮೇಲೆ ನೀವು ನಿಮ್ಮ ಒಂದು ಪ್ರಮೋಷನ್ ಕೊಡ್ತಾ ಇರೋದು, ಇವತ್ತು ಈ ಥರ ಆಫರ್ ಇದೆ, ಈ ಥರ ಅಂತ ನಿಮ್ಮ ಒಂದು ಏನು ಯೂನಿಟ್ ಬರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪಾರ್ಲರ್ ಪ್ರಮೋಷನ್ ನೀವೇ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಕೆಲವೊಂದು ವಯಸ್ಸಾದವರು ಇರ್ತಾರೆ. ಸೊ ಅವ್ರಿಗೆಲ್ಲ ಮನೆಗೆ ಹೋಗಿ ಸರ್ವಿಸ್ ಕೊಡೋ ಆಯ್ಕೆ ಕೂಡ ನೀವು ಇದನ್ನು ತೊಗೊಂಡ್ರೆ ಇದರಲ್ಲಿ ಒಂದು ಒಳ್ಳೆಯ ಒಂದು ಉತ್ತಮ ರೀತಿಯಾಗಿರೋದ್ರಿಂದ ಅವರು ಮಾಡೇ ಮಾಡ್ತಾರೆ. ಈಗ ಮನೇಲಿ ಯಾರೋ ವಯಸ್ಸಾಗಿರ್ತಾರೆ, ಬರೋಕ್ಕಾಗಲ್ಲ. ಸೊ ಅಂಥವ್ರು ಇದ್ದಾಗ ನಾವು ಅಲ್ಲಿಗೆ ಹೋಗಿ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ಇನ್ನೊಂದು ನಾವು ಹೇಳೋದಾದರೆ, ನಗರದಲ್ಲಿ ಏನಾದರೂ ನೀವು ಮಾಡ್ತೀರಿ ಅಂತಂದರೆ ಅದೇ ಆರಂಭಿಕ ವೆಚ್ಚ ಒಂದು ಸ್ವಲ್ಪ ಒಂದು ಜಾಸ್ತಿ ಆಗ್ಬೋದು. ಅಂದರೆ ನಾವು ಎಕ್ಸಾಂಪಲಾಗಿ ತೊಗೋತೀನಿ ಅಂದರೆ ಈ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಈ ಥರ ನೋಡೋದಾದರೆ ನಿಮಗೊಂದು ಸ್ಟಾರ್ಟಿಂಗಲ್ಲಿ ನಿಮ್ಮ ಅಂಗಡಿ ಬಾಡಿಗೆನೇ ಒಂದು 60ರಿಂದ ಒಂದು 20 ಲಕ್ಷ ಇರುತ್ತೆ ಅಂದ್ಕೊಳ್ಳಿ. ಹಾಗೆ ಮಿಡಲಲ್ಲಿ ಎಲ್ಲ ಒಂದು ಕಡೆ ಬರುತ್ತೆ ನಿಮಗಿರೋ ಈ ರೇಟಲ್ಲಿ. ನೆಕ್ಸ್ಟ್ ನಿಮಗೆ ಇಂಟೀರಿಯರೇ ಒಂದು 30ರಿಂದ 80 ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಏನಿದು ಟೆಕ್ನಿಕಲ್ಲು ಇದು ಬರುತ್ತೆ ಐಟಮ್ಸ್. ಸೊ ಅಂದರೆ ಹೇರ್ ಡ್ರೈಯರು, ಸ್ಟ್ರೀಮರು ಇಂಥದ್ದೆಲ್ಲ ನಿಮ್ಗೊಂದು 25ರಿಂದ 50 ಸಾವಿರ ಅಲ್ಲೇ ಹೋಗುತ್ತೆ. Next beauty kit, facial makeup ಕೂಡ ನಿಮಗೆ ಸೇಮ್ ಇರುತ್ತೆ, ಒಂದು 20ರಿಂದ 50. ಅದಾದಮೇಲೆ ಮಿರರು, ಟೇಬಲ್ಲು ಇದೆಲ್ಲ ಮಾಡ್ತೀನಿ. ಪ್ಲಮ್ಮಿಂಗ್ ಇದ್ರದ್ದೆಲ್ಲ ಅಂದರೆ ಒಂದು ಹತ್ತತ್ರ 60 ಗಂಟೆ ಬೇಕಾಗುತ್ತೆ. ಇನ್ನು ಲೈಸೆನ್ಸ್ ಸೇಮ್ ಇರುತ್ತೆ, ನೀವೇನು GST ಅದೆಲ್ಲ ಏನಿರುತ್ತೆ ಅಂತ. ಸೊ ಅಷ್ಟು ಮಾಡ್ಬೋದು. ನಿಮ್ಮದು ಈ ಮಂತ್ಲಿ ಇದು ಕೂಡ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ರೆಂಟ್ ಜಾಸ್ತಿ ಬೀಳುತ್ತೆ ಅವಾಗ 30 ಈ ಥರ ಹೋಗುತ್ತೆ ಪರ್ ಮಂತು.
ನೆಕ್ಸ್ಟ್ ನಿಮಗೆ ಒಂದು 1ರಿಂದ 3 ಜನ ಕೆಲಸಕ್ಕೆ ತೊಗೊಂಡೇ ತೊಗೋಬೇಕಾಗುತ್ತೆ. ಅಲ್ಲೊಂದು 50,000 ಎತ್ತಿಡಬೇಕಾಗುತ್ತೆ. ಇನ್ನು ಮೆಟೀರಿಯಲ್ ಖರ್ಚು ನಿಮಗೆ ಗೊತ್ತು, ಜನ ಜಾಸ್ತಿ ಬಂದಂಗೆ ಜಾಸ್ತಿ ಖರ್ಚಾಗ್ತಾ ಹೋಗುತ್ತೆ, ಒಂದು 15 ಗಂಟೆ. ನೆಕ್ಸ್ಟು ವಿದ್ಯುತ್ ಬಿಲ್ಲು ಇವೆಲ್ಲ ನಿಮಗೆ ಬೆಂಗಳೂರು ಅಂದಮೇಲೆ ನಿಮ್ಗೊಂದು ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸೊ ಅದೆಲ್ಲ ಒಂದು ನಿಮಗೆ 3,000 ರಿಂದ 6,000 ಆಗುತ್ತೆ. ಇತರೆ ವೆಚ್ಚಗಳನ್ನ ನೀವು ನೋಡೋದಾದರೆ ಮಾರ್ಕೆಟಿಂಗು ಅದು ಇದು ಅಂತ ಒಂದು 5,000 ಎತ್ತಿ ಸೈಡಲ್ಲಿ ಇಡಬೇಕಾಗುತ್ತೆ. ನೆಕ್ಸ್ಟ್ ನೀವು ತಿಂಗಳ ಆದಾಯನ ನಾವು ನಗರ ಪ್ರದೇಶದಲ್ಲಿ ನೋಡೋದಾದರೆ ಏನೋ ಒಂದು ದಿವಸಕ್ಕೆ ನಮಗೊಂದು 10ರಿಂದ 30 ಗ್ರಾಹಕರು ಅಂದರೆ ಸಾಮಾನ್ಯವಾಗಿ ಎಷ್ಟು ಜನ ಬರ್ತಾರೆ ಅನ್ನೋದಾದರೆ ಪ್ರತಿ ನೀವೊಂದು ಇವರಿಂದ ಒಂದು 200ರಿಂದ 600 ರೂಪಾಯಿ ಬಿಲ್ ಮಾಡ್ಬೋದು. ನೀವು ಹೇಗೆ ನೀವು ಅವ್ರನ್ನ ಅಟ್ರ್ಯಾಕ್ಟ್ ಮಾಡಿ, ಈಗ ಒಂದು ನೀವು ಸರ್ವಿಸ್ ಇದಿದೆ ಅಂತ ನೀವು ಅದನ್ನು ಹೇಳ್ತಾ ನೀವು ಅದನ್ನು ಮಾಡೋದಾದರೆ ನಿಮ್ಗೆ ಇಷ್ಟು ತನಕ ತೊಗೋಬೇಕಾಗುತ್ತೆ. ಅಂದಾಜು ನೀವು ಒಂದು ತಿಂಗ್ಳಿಗೆ ಒಂದು 60ರಿಂದ 4 ಲಕ್ಷದ ಗಂಟ. ಅಂದರೆ ಇದು ಯಾವ ರೀತಿ ಬೀಳುತ್ತೆ ಅಂತಂದರೆ ನಿಮ್ಮ ಲೊಕೇಶನ್ನು, ಅಂದರೆ ನೀವು ಕೊಡೋ ಮಾಡಿರೋ ಮಾರ್ಕೆಟಿಂಗ್ ಆಗ್ಬೋದು, ಲೊಕೇಶನ್ನು, ನಿಮ್ಮ ಒಂದು ಸರ್ವೀಸು ಏನಿರುತ್ತೆ ಕ್ವಾಲಿಟಿ, ಅಂದರೆ ನಾನು ಚೆನ್ನಾಗಿ ಮಾಡೋ ಥರ. ಸೊ ಇದೆಲ್ಲ ನಿಮಗೆ ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಬರುತ್ತೆ. ಆಮೇಲೆ ನಾವು ಈಗ ಪ್ರಾಫಿಟ್ ಲಾಸಲ್ಲಿ ಇದನ್ನು ನೋಡೋದಾದರೆ ಸ್ಲೋ ಸ್ಟಾರ್ಟ್ ಯಾವುದೇ ಇದರಲ್ಲಾದರೂ ಕೂಡ ನಿಮ್ಗೊಂದು 3 ತಿಂಗಳು ಹಿಡ್ದೇ ಹಿಡಿಯುತ್ತೆ. ಅಲ್ಲೊಂದು ಸ್ವಲ್ಪ ನಿಮಗೆ ತಿಂಗ್ಳಿಗೊಂದು 30,000 ಅಲ್ಲ ಒಂದು 10ರಿಂದ 30,000 ನಿಮ್ಮ ಕೈಯಿಂದ ಕಟ್ಟಬೇಕಾಗುತ್ತೆ. ಸೊ ಅಂದರೆ ಅಲ್ಲಿ ಸ್ವಲ್ಪ ನಿಮ್ಗೆ ನಷ್ಟ ನೋಡೋದಾಗುತ್ತೆ, ಸರಾಸರಿ ಸ್ಥಿತಿ ಲಾಭ ಇರಲ್ವಲ್ಲ. ಸೊ ಹಾಗಾಗಿ ನಿಮ್ಗೆ ಅಲ್ಲಿ ಸ್ವಲ್ಪ ಇದಾಗುತ್ತೆ. ಉತ್ತಮ ಗ್ರಾಹಕರೇನಾದರೂ ನಿಮಗೆ ರಿಪೀಟಾಗಿ ಬಂದರೆ ನೆಕ್ಸ್ಟ್ ನಿಮ್ಮ ಲಾಭನ ನೀವು ನೋಡ್ಬೋದಾಗುತ್ತೆ. ನೆಕ್ಸ್ಟು ನೀವು ಸೋಷಿಯಲ್ ಮೀಡಿಯಾ ಪ್ರಚಾರ, ಅಂದರೆ ಇದರಲ್ಲೆಲ್ಲ ನಿಮ್ಗೆ ಏನಾಗುತ್ತೆ ಅಂತಂದರೆ ಈಗೆಲ್ಲ ಇನ್ಸ್ಟಾಗ್ರಾಮ್ ಮೀಡಿಯಾ ನಿಮಗೆ ಯೂಟ್ಯೂಬು ಇದನ್ನು ನೋಡಿ ಬರೋರೇ ಜಾಸ್ತಿ ಇರ್ತಾರೆ. ಸೊ ಒಳ್ಳೆ ಗೂಗಲ್ ಮ್ಯಾಪ್ದು ನೀವು ಒಂದು ಪೇಜ್ ಕ್ರಿಯೇಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ನು, ಇಲ್ಲ ಯೂಟ್ಯೂಬಲ್ಲಿ ಪ್ರಮೋಷನ್ನು, ಫೇಸ್ಬುಕ್ ಪ್ರಮೋಷನ್ನು ಇದೊಂದು ಮಾಡಿದ್ರೆ ನಿಮಗೆ ಲೋಕಲ್ ಅಂದರೆ ಅಲ್ಲಿರೋ ಹತ್ತಿರದಲ್ಲಿರೋರು ನಿಮಗೆ ಒಂದು ನಿಮ್ಮ ಒಂದು ಸ್ಟೋರ್ನ ರೆಕಗ್ನೈಸ್ ಮಾಡ್ತಾರೆ. ಸೊ ಅದಾದಮೇಲೆ ನಿಮಗೆ ಆಫರ್ಗಳು ಹೇಳಿದ್ದೆ ನಾನು ಇದರಲ್ಲೇ. ಸೊ ಅದರದ್ದೆಲ್ಲ ನೀವು ಒಂದು ಕೊಟ್ಟರೆ ಅಂದರೆ ನನ್ನ ಫೇಶಿಯಲ್ ಪ್ಲಸ್ಸು ಐಬ್ರೋ, ಅದ್ರ ಜೊತೆಗೆ ವ್ಯಾಕ್ಸಿಂಗ್ ಪ್ಯಾಕು ಇದೆಲ್ಲ ನಿಮಗೆ ಇನ್ಕ್ಲೂಡಾಗಿ ನೀವು ಅವ್ರಿಗೊಂದು ಉತ್ತಮ ಒಂದು ರೇಟ್ ಕೊಟ್ಟರೆ ಅವರು ಕೂಡ ನಿಮಗೆ ರಿಪೀಟ್ ರಿಪೀಟಾಗಿ ಬರ್ತಾರೆ. ಕ್ವಾಲಿಟಿ ಸರ್ವಿಸ್ ಇರಬೇಕಾಗುತ್ತೆ. ಸೊ ಅದಾದಮೇಲೆ ಮನೆ ಸೇವೆ ಹೇಳಿದೆ ನಿಮಗೆ ಅದೇ ಥರ. ಮತ್ತು ಅದಾದಮೇಲೆ ನಿಮಗೆ ಆನ್ಲೈನ್ ಬುಕ್ಕಿಂಗ್ ಕೊಟ್ಟರೆ, ಅಂದರೆ ಈಗ ಬಂದು ನಿಮ್ಮಲ್ಲಿ ವೇಟ್ ಮಾಡೋದಕ್ಕಿಂತ ನೀವಲ್ಲಿ ಅವ್ರಿಗೆ ನೀವು ಒಂದು ಆನ್ಲೈನ್ ಬುಕ್ಕಿಂಗ್ ಥರ ಕೊಟ್ಟರೆ ನಿಮಗೆ ನೀವು ಇದನ್ನು ಕೂಡ ನೀವು ಅರ್ಬನ್ ಇದರಲ್ಲೆಲ್ಲ ನಿಮಗೆ ಅರ್ಬನ್ ಕ್ಲ್ಯಾಪು ಆಮೇಲೆ ಹೌಸ್ ಜಾಯ್ ಜೊತೆ ಟೈಅಪ್ ಮಾಡಿಕೊಂಡ್ರೆ ನಿಮ್ಗೆ ಆನ್ಲೈನ್ ಕೂಡ ಬುಕ್ಕಿಂಗ್ ಸಿಗುತ್ತೆ. ಸೊ ಅದಾದಮೇಲೆ ನೀವು ಅಂದರೆ ಈ ಸ್ವಂತ ಹಣದಿಂದನೋ ಅಥವಾ ಲೋನ್ ಮೂಲಕನೋ ಹೋದರೆ, ನನಗೆ ನಿಮ್ಮಲ್ಲಿ ದುಡ್ಡಿಲ್ಲ ಅಂತಂದರೆ ಸೊ ನೀವು PMEGP loan ಮುಖಾಂತರ ನೀವು ಹೋಗ್ಬೋದು. ಇಲ್ಲ ಅಂತಂದರೆ ಸ್ವಂತ ಇದ್ದರೆ ಇದರಲ್ಲೂ ಕೂಡ ನೀವು ಮಾಡ್ಬೋದು. ಅಂದರೆ ನೀವು ತರಬೇತಿನ ತೊಗೊಂಡಿದ್ರೆ ಇದರಲ್ಲಿ ಒಂದು ಉತ್ತಮ ರೀತಿಯಾಗುತ್ತೆ.
ಅಂದರೆ ನಿಮಗೆ ಸಹ ಏನು ಒಂದು ಇದರಿಂದ ತೊಗೊಂಡಿರೋ ಟ್ರೈನಿಂಗ್ ಸರ್ಟಿಫಿಕೇಟು ಇದನ್ನೆಲ್ಲ ಇದ್ದರೆ ನಿಮ್ಗೆ ಒಂದು ಅನುಕೂಲ ಆಗುತ್ತೆ. ನಿಮಗೆ ಇದರಲ್ಲಿ ನಿಮಗೆ ಲಾಸು ಅಂತ ಏನಾದರೂ ಬರೋದಾದರೆ, ಸಾಮಾನ್ಯವಾಗಿ ಲಾಸ್ ಅಂತ ಏನೂ ಬರೋಲ್ಲ. ನಿಮಗೆ ಮಾಡೋ ಲೊಕೇಶನ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಅಂದರೆ ಸಪೋಸು ಒಂದು ಕೆಲವೊಂದು ನಿಮ್ಗೆ ಐಡಿಯಾ ಕೊಡೋದಾದರೆ, ಈ ಮದುವೆ ಸಮಾರಂಭಗಳು ಬರುತ್ತಲ್ಲ, ಇದರಲ್ಲಿ ನೀವು ಆಫರ್ ಕೊಡೋದಾಗ್ಬೋದು, ಇದರಲ್ಲಿ ಹೆಚ್ಚು ಆದಾಯ ಸಿಗುತ್ತೆ. ಅಂದರೆ ನಿಮ್ಮ ಸ್ನೇಹಿತರನ್ನು ಕರೆಸಿ ನೀವು ಅಂದರೆ ಒಂದು ಉಚಿತ ಸೇವೆ ಕೊಟ್ಟು ಅವರಿಂದ ಒಂದು ಚೆನ್ನಾಗಿ ದುಡ್ಡು ಕೊಟ್ಟರೆ, ಸೊ ಅದು ಕೂಡ ನಿಮಗೆ ಜನಗಳು ಜಾಸ್ತಿ ಬರ್ತಾರೆ. ಸೊ ಹಾಗಾಗಿ ನಿಮಗೆ ಒಂದು ಅಂದರೆ ಮೆಂಬರ್ಶಿಪ್ ಥರ ಮಾಡಿ ಡಿಸ್ಕೌಂಟ್ ಕೊಡೋದು, ಮಂತ್ಲಿ ಪ್ಲ್ಯಾನಿಂಗ್ ಕೊಡೋದು, ಸೊ ಇಷ್ಟು ಕೂಡ ನೀವು ಮಾಡಿದ್ರೆ ಇದರಲ್ಲಿ ತುಂಬ ಒಂದು ಉತ್ತಮ ಒಂದು ಲಾಭ ನೋಡ್ಬೋದಾಗುತ್ತೆ. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಇದರಲ್ಲೊಂದು ನೀವೊಂದು ಏನಿಲ್ಲ ಅಂದ್ರೂ ಈಗ ಜನ ಏನು ಮಾಡಲಿಲ್ಲ ಅಂತಂದ್ರೂ ಈ ಒಂದು ಮೇಕಪ್ ಆಗ್ಬೋದು, ಒಂದು ಇದಾಗ್ಬೋದು, ಹೇರ್ ಸ್ಟೈಲ್ ಆಗ್ಬೋದು, ಮಾಡೇ ಮಾಡ್ತಾರೆ. ಸೊ ಇದನ್ನು ನೀವು ಇದರಲ್ಲಿ ನಿಮ್ಮ ಒಂದು ಇದರಲ್ಲಿ ಬಳಸ್ಕೊಂಡ್ರೆ ಒಂದು ಒಳ್ಳೆಯ ಲಾಭ ನಷ್ಟವನ್ನು ಕೂಡ ನೀವು ಒಂದ್ರಲ್ಲಿ ಕಂಟ್ರೋಲಲ್ಲಿ ಇಟ್ಟು ಮಾಡೋ ಥರ ಆದರೆ ನೀವೊಂದು ಒಳ್ಳೆಯ ವ್ಯಾಪಾರದಲ್ಲಿ ಲಾಭ ನೋಡ್ಬೋದಾಗುತ್ತೆ.